ತಿಪಟೂರು ನಗರಕ್ಕೆ ಕುಡಿಯಲು ಸರಬರಾಜು ಆಗುವ ಈಚನೂರು ಕೆರೆಯ ಕುಡಿಯುವ ನೀರಿಗೆ ತಿಪಟೂರು ನಗರದ ಚರಂಡಿ ಮತ್ತು ugd ನೀರು ಮಿಶ್ರಣ ಆಗ್ತಾ ಇದೆ. ತಿಪಟೂರು ನಗರ ಬೃಹದಾಕಾರವಾಗಿ ಬೆಳೀತಾ ಇದ್ದು ಮತ್ತು ತಿಪಟೂರು ನಗರಸಭೆ ಆಗಿದ್ದು, ತಿಪಟೂರನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಲು ಎಲ್ಲ ರಾಜಕೀಯ ಮುಖಂಡರುಗಳು ಮತ್ತು ಜನಪ್ರತಿನಿಧಿಗಳು ಹರಸಾಹಸ ಪಡ್ತಿದ್ದಾರೆ ಮತ್ತು ಜಿಲ್ಲಾ ಕೇಂದ್ರವಾಗಲು ಎಲ್ಲ ಅರ್ಹತೆಗಳನ್ನ ಸಹ ಒಳಗೊಂಡಿದೆ. ಆದರೆ ದುರಾದೃಷ್ಟವಶಾತ್ ತಿಪಟೂರು ನಗರಕ್ಕೆ ಸರಬರಾಜು ಆಗುವ ಕುಡಿಯುವ ನೀರು ಈಚನೂರು ಕೆರೆಯಿಂದ ಬರ್ತಾ ಇದೆ. ಆದರೆ ತಿಪಟೂರು ನಗರದ ಚರಂಡಿ ಮತ್ತು ugd ನೀರು ನಗರಕ್ಕೆ ಹೆಚ್ಚು ಮಳೆ ಬಂದಾಗ ugd ನೀರು ಮತ್ತು ಚರಂಡಿ ನೀರು ನೇರವಾಗಿ ಈಚನೂರು ಕೆರೆಯನ್ನ ಸೇರ್ತಾ ಇದೆ. ದಯಮಾಡಿ ಈ ನೀರನ್ನ ಕೆರೆಗೆ ಹೋಗದಂತೆ ನಿಮ್ಮ ನಗರದ ಕೊಳಚೆ ನೀರನ್ನ ಬೇರೆ ಕಡೆ ಹರಿಸಿ. ದಯಮಾಡಿ ಗ್ರಾಮಾಂತರ ಪ್ರದೇಶಗಳ ತೋಟಗಳಿಗಾಗಲಿ ಅಥವಾ ಈಚನೂರು ಕೆರೆಯ ಕುಡಿಯುವ ನೀರಿಗಾಗಲಿ ಮಿಶ್ರಣ ಆಗಲು ಬಿಡಬೇಡಿ ಎಂದು ತಿಪಟೂರಿನ ವೀರಶೈವ ಸಂಘಟನೆ ಇನ್ನು ಕೆಲ ಸಂಘಟನೆಗಳ ರೈತ ಮುಖಂಡರು ತಿಪಟೂರು ನಗರಸಭೆಗೆ ಆಗಮಿಸಿ ಆಯುಕ್ತರಾದ ವಿಶ್ವೇಶ್ವರಯ್ಯ ಅವರಿಗೆ ಆಗ್ರಹಿಸಿದರು.
ಕುಡಿಯೋ ನೀರು ಸಂಗ್ರಹ ಮಾಡ್ತಕ್ಕಂಥ ಈಚನೂರು ಕೆರೆಗೆ ugd ನೀರು ಸತತವಾಗಿ 3 ತಿಂಗಳಿಂದ ಹೋಗ್ತಾ ಇದೆ. ಇದ್ರ ಬಗ್ಗೆ ನಾವು ನಗರಸಭೆಗೆ ನಾವು ಒತ್ತಾಯ ಮಾಡಿ ಪತ್ರಗಳನ್ನು ಕೊಟ್ಟಿದ್ರು, DC, ಆರೋಗ್ಯ ಮಂತ್ರಿಗಳು ಕೊಟ್ಟಿದ್ರು, ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಸುಮಾರು 21ನೇ ಇಸ್ವಿಯಿಂದ ugd ನೀರು ಹೇಮಾವತಿ ನಾಲೆಗೆ ಬೀಳ್ತಾ ಇತ್ತು. ಅದನ್ನು ತಪ್ಪಿಸಿ ಈಗ ಈಚನೂರು ಕೆರೆಗೆ ಬಿಡ್ತಾ ಇದ್ದಾರೆ. ಪ್ರಪಂಚದಲ್ಲೇ ಕುಡಿಯೋ ನೀರಿನ ಕೆರೆಗೆ ugd ನೀರು ಬಿಟ್ಟಿರ್ತಕ್ಕಂಥದ್ದು ಇದೇ ಪ್ರಪ್ರಥಮ ಅನಿಸುತ್ತೆ. ನಾವು 2 ತಿಂಗಳಿಂದ ಸತತವಾಗಿ ಹೋರಾಟ ಮಾಡಿದ್ರು ಕೂಡ ನಗರಸಭೆಯ ಕಮಿಷನರ್ ಆಗಲಿ, ಇಲ್ಲಿನ ಆಡಳಿತ ವ್ಯವಸ್ಥೆ ಆಗಲಿ, ನಗರಸಭೆ ಆಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಮುಂದೆ ಆರೋಗ್ಯದ ಸಮಸ್ಯೆಗಳು ತುಂಬ ಉಲ್ಬಣ ಆಗ್ತದೆ. ಗ್ರಾಮಗಳ ರೈತರ ಕೊಳವೆ ಬಾವಿಗಳಲ್ಲಿ ಆ ugd ನೀರೇ ಕೂಡ ಬರ್ತಾ ಇದೆ. ಆ ನೀರನ್ನು ಕುಡಿತಕ್ಕಂಥ ಜನ ಜಾನುವಾರುಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಲವಾರು ಕುರಿಗಳು ಈಗಾಗಲೇ ಸತ್ತಿದ್ದಾವೆ. ದಯವಿಟ್ಟು ಆ ರೈತರಿಗೂ ಕೂಡ ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಡ್ತಾ ಇದ್ದೀವಿ.
ದಯಮಾಡಿ ನಾವು ಸಾಕಷ್ಟು ಬಾರಿ ನಿಮಗೆ ಅರ್ಜಿಯನ್ನ ನಗರಸಭೆಗೆ ನೀಡಿದ್ದೇವೆ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಇಂದಿನಿಂದಲೇ ನೀವು ಜೆಸಿಬಿಯನ್ನ ತಂದು ugd ನೀರನ್ನ ಬೇರೆ ಕಡೆ ಹರಿಸಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಸೊ that ಈಗೇನು ಕೆರೆ ಒಳಗಡೆ ಸೇರ್ತಾ ಇದೆ ಅದನ್ನ ನಿಲ್ಲಿಸ್ಬಿಟ್ಟು ಪಕ್ಕ ಒಂದು ಏರೇಷನ್ ಪಾಂಡ್ ಮಾಡಿಬಿಟ್ಟು ಅಲ್ಲಿ ನೀರು ಡೈವರ್ಷನ್ ಮಾಡ್ಕೊಂಡು ಅಲ್ಲಿ ನೀರು ಸ್ವೀಕಾರ ಮಾಡ್ತೀವಿ. ಬಟ್ ಅಲ್ಲಿ ಜನರದ್ದು ಅಬ್ಜೆಕ್ಷನ್. ಸೊ ಈಗೇನು ಮಾಡಿದ್ವಿ, ಕೆರೆ ಇದೆ, ಕೆರೆ ಕೆನಾಲ್ ಇದೆ, ಕೆನಾಲ್ ಪಕ್ಕ ಒಂದು ಹೇಮಾವತಿ ಇರೋದು ಒಂದು ಎಕರೆ ಜಾಗ ಇತ್ತು. ನಾವು ಹೋಗಿ ಅಲ್ಲಿ ಒಂದು ಅಟ್ಲೀಸ್ಟ್ 1 ಎಕರೆ ಪಾಂಡ್ ಮಾಡ್ಕೊಂಡು ಆ ಪಾಂಡಲ್ಲಿ ನೀರು ಬಿಟ್ಟು ಏರೇಷನ್ ಪಾಂಡ್ ಮಾಡಿಬಿಟ್ಟು ಕೆರೆನ ನಿಲ್ಲಿಸ್ಕೊಳಕ್ಕೆ ನೋಡ್ಕೊಂಡ್ವಿ. ಬಟ್ ಅದು ಜನಕ್ಕೆ ಅಬ್ಜೆಕ್ಷನ್ ಮಾಡೋದು.
ಸೊ ಈ ಕಡೆ ಇದು ನೀರು ತಡೆಯೋಕ್ಕಾಗ್ತಿಲ್ಲ, ಇದು ಮಾಡ್ತಿಲ್ಲ. ಅದಕ್ಕೋಸ್ಕರ ಈಗ ನಮ್ದು ಒಂದು ಮೋಟರ್ ಒಂದು ಈ ಮಂತಲ್ಲಿ ಬರ್ತದೆ. ನೆಕ್ಸ್ಟ್ ಇದು ಒಂದು 15 ಕೋಟಿ ಪ್ರಾಜೆಕ್ಟ್ ಆಗಿಬಿಟ್ರೆ ನಮ್ದು 100% ಏನು ನಮ್ಮದು ಮಳೆ ನೀರನ್ನಂತೂ ತಡೆಯೋಕ್ಕಾಗಲ್ಲ, ಬಟ್ ಏನು ತ್ಯಾಜ್ಯ ನೀರಿದೆ ಅದನ್ನಂತೂ ನಾವು ಟ್ರ್ಯಾಪ್ ಮಾಡ್ತೀವಿ.
ನಂತರ ಈಚನೂರು ಕುಡಿಯುವ ನೀರಿನ ಕೆರೆಯ ಸ್ಥಳಕ್ಕೆ ಆಗಮಿಸಿದ ತಿಪಟೂರಿನ ಉಪ ವಿಭಾಗಾಧಿಕಾರಿ ಸಪ್ತಶ್ರೀ ಹಾಗೂ ನಗರಸಭೆ ಆಯುಕ್ತ ಭೇಟಿ ಮಾಡಿ ಸರಿಪಡಿಸುವುದಾಗಿ ಭರವಸೆಯನ್ನ ನೀಡಿದರು.